ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಮಾಚಾರಿ ಮನೆಯಲ್ಲಿ ಒಬ್ಬಳೇ ಕೂರ್ತಿರುವಾಗ ಅಲ್ಲಿಗೆ ಚಾರು ಬಂದು, ರಾಮಾಚಾರಿ ನಾನು ಹೇಳಿಲ್ಲಲ್ವಾ ಒಳ್ಳೆಯವರಿಗೆ ಒಳ್ಳೆಯದೇ ಆಗೋದು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ನೀವು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ಚಾರು ಮೇಡಮ್ ಅಂತ ಕೇಳ್ತಾನೆ. ಆಗ ಚಾರು, ಅದೇ ಚಾ ಅದೇ ರಾಮಾಚಾರಿ, ರಾಘು ಝಾನ್ಸಿ ಇಬ್ಬರ ಲೈಫಲ್ಲಿ ಏನಾದರೂ ತೊಂದರೆ ಆಗಿಬಿಡುತ್ತೆ ಅಂತ ಟೆನ್ಷನ್ ಆಗಿದೆಯಲ್ಲ, ಈಗ ನೋಡು ಅಂಥದ್ದೇನೂ ಆಗಿಲ್ಲ, ಎಲ್ಲ ಒಳ್ಳೆಯದೇ ಆಗ್ತಾ ಇದೆ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಅಲ್ಲ ನೀವು ಏನು ಹೇಳ್ತಾ ಇದ್ದೀರಾ ಚಾರು ಮೇಡಮ್ ಅಂತ ಕೇಳ್ತಾಳೆ. ಆಗ ಚಾರು, ಹೌದು ರಾಮಾಚಾರಿ, ಅವರಿಬ್ರಿಗೂ ಇವತ್ತು ಫಸ್ಟ್ ನೈಟ್ ಅಂತ ಅರೇಂಜ್ ಮಾಡಿದ್ದಾರಂತೆ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಹೌದಾ, ನನಗೆ ತು ನನಗೆ ಈ ಮಾತು ಕೇಳಿ ತುಂಬ ಸಂತೋಷ ಆಗ್ತಾಯಿದೆ ಅಂತ ಹೇಳ್ತಾನೆ. ಆಗ ಚಾರು, ನಾನು ಹೇಳಿದ್ದೆ ತಾನೇ ಅಂಥದ್ದೇನೂ ಆಗಲ್ಲ ಅಂತ, ನೀನೇ ಸುಮ್ಮನೆ ಟೆನ್ಷನ್ ಮಾಡಿಕೊಂಡೆ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಅವಾಗ ನನಗೆ ಹಾಗೆ ಅನ್ನಿಸ್ತು ಚಾರು ಮೇಡಮ್, ಆದರೂ ಆದರೂ ಇದನ್ನೆಲ್ಲ ಮೀರಿ ನಮ್ಗಳ ಮೇಲೆ ಎಲ್ಲರ ಮೇಲೆ ಅವನೊಬ್ಬ ದೇವರು ಇದ್ದಾನಲ್ಲ, ಅವನ ದಯೆ ಒಂದಿದ್ದರೆ ಸಾಕು, ಎಲ್ಲ ಬದಲಾಗುತ್ತೆ, ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾನೆ. ಆಗ ಚಾರು, ಹೌದು ರಾಮಾಚಾರಿ, ನೀನು ಹೇಳಿದ್ದು ನಿಜ, ಎಲ್ಲ ದೇವರ ಆಶೀರ್ವಾದನೇ ಅಂತ ಹೇಳ್ತಾಳೆ. ಆಗ ಅಲ್ಲಿಗೆ ಬಂದ ಜಾನಕಿ, ಏನು ಗಂಡ ಹೆಂಡತಿ ಇಬ್ಬರು ಏನೋ ಗಂಭೀರವಾಗಿ ಚರ್ಚೆ ಮಾಡ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ಏನಿಲ್ಲಮ್ಮ, ಅದು ನಮ್ಮ ಚಾರು ಮೇಡಮ್ಗೆ ಸೀಮಂತ ಮಾ ಸೀಮಂತ ಮಾಡಿದ್ರಲ್ಲ ರಾಘು ಝಾನ್ಸಿ, ಅವರಿಬ್ಬರಿಗೂ ಮದುವೆ ಮಾಡಿಸಿದ್ದು ನಾನೇ, ಆದರೂ ಅವರ ಜೀವನದಲ್ಲಿ ಇಲ್ಲಿ ತನಕ ಸಣ್ಣ ಪುಟ್ಟ ಸಮಸ್ಯೆಗಳಿತ್ತಂತೆ ಅಂತ ಹೇಳ್ತಾನೆ. ಆಗ ಚಾರು, ಆದರೆ ಈಗ ಎಲ್ಲ ಸರಿಯಾಗಿದೆ ಅಂತ ಅಂತ ಹೇಳ್ತಾಳೆ. ಆಗ ಜಾನಕಿ ಸಂತೋಷ, ನಿಜ ಹೇಳಬೇಕಂದ್ರೆ ನಿನ್ನ ಸೀಮಂತನ ಸೀಮಂತನ ನಾವು ಮುಂದೆ ನಿಂತು ಮಾಡಬೇಕಿತ್ತು, ಆದರೆ ಆ ಮಕ್ಕಳು ಇಬ್ಬರು ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ರು. ಆ ಭಗವಂತ ಅವರನ್ನು ಯಾವಾಗಲೂ ಸುಖವಾಗಿ ಇಟ್ಟಿರಲಿ ರಾಮಾಚಾರಿ. ಅವರಿಬ್ಬರನ್ನ ನಮ್ಮ ಮನೆಗೆ ಒಂದಿನ ಊಟಕ್ಕೆ ಕರಿಯಪ್ಪ, ನನ್ನ ಮಕ್ಕಳಿಗೆ ಇಷ್ಟು ಖುಷಿ ಕೊಟ್ಟ ಅವರಿಬ್ಬರಿಗೂ ನನ್ನ ಕೈಯಾರೆ ಅಡುಗೆ ಮಾಡಿ ಬಡಿಸ್ಬೇಕು ಅಂತ ಆಸೆ ಕಣೋ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಅದಕ್ಕೆ ನಮ್ಮ ನಾಳೆನೇ ಕರಿತೀನಿ, ಒಳ್ಳೆ ಹಬ್ಬದೂಟನೇ ಮಾಡು ಅಂತ ಹೇಳ್ತಾನೆ. ಆಗ ಜಾನಕಿ, ನೀನು ಕರೆಯೋದು ಹೆಚ್ಚ ನಾನು ಮಾಡೋದು ಹೆಚ್ಚ, ಕರಿಯಪ್ಪ ಅವರನ್ನ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಸರಿ ಅಂತ ಹೇಳ್ತಾನೆ. ಆಗ ಚಾರು ರಾಮಾಚಾರಿಗೆ ಅದು ಅದು ಅಂತ ಏನೋ ಹೇಳಲು ತಡವರಿಸಿದಾಗ ರಾಮಾಚಾರಿ, ಏನು ಹೇಳಿ ಮೇಡಮ್ ಅದು ಅನ್ನೋದನ್ನು ಬಿಟ್ಟು ಮುಂದೆ ಬನ್ನಿ, ವಿಷಯ ಏನಿದೆ ಹೇಳಿ ಅಂತ ಹೇಳ್ತಾನೆ. ಆಗ ಚಾರು, ಅದು ಅವತ್ತು ರಾಘು ಝಾನ್ಸಿದು ಫಸ್ಟ್ ನೈಟ್ ಅಂತೆ ಅಂತ ಹೇಳ್ತಾನೆ ಹೇಳ್ತಾಳೆ. ಆಗ ರಾಮಾಚಾರಿ, ಹೌದು ಅದನ್ನು ಆಗಲೇ ನೀವೇ ಹೇಳಿದ್ರಲ್ಲ ಅಂತ ಹೇಳ್ತಾನೆ. ಆಗ ಚಾರು, ಅವರಿಬ್ರಿಗೂ ಸಂತೋಷ ಶುರು ಆಗ್ತಿದೆ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಹೌದು ಆಗಲಿ, ಅವರಿಬ್ಬರು ಖುಷಿಯಾಗೇ ಇರಲಿ ಅಂತ ತಾನೇ ಹೇಳ್ತೆ ಹೇಳ್ತಾನೆ. ಆಗ ಚಾರು, ನಾವು ಖುಷಿಯಾಗಿರೋದು ಬೇಡವಾ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ಅಂದರೆ ಅಂತ ಕೇಳ್ತಾನೆ. ಆಗ ಚಾರು, ಅಂದರೆ ನಾವಿಬ್ಬರು ಒಟ್ಟಿಗೆ ಖುಷಿಯಾಗಿರೋದು ಬೇಡವಾ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಈಗಲೂ ನಾವು ಒಟ್ಟಿಗೆ ಖುಷಿಯಾಗೇ ಇದ್ದೀವಲ್ಲ ಮೇಡಮ್ ಅಂತ ಹೇಳ್ತಾನೆ. ಆಗ ಅಯ್ಯೋ ಅದು ಹಂಗಲ್ಲ ರಾಮಾಚಾರಿ, ಖುಷಿಯಾಗಿರೋದರ ಬಗ್ಗೆ ಹೇಳ್ತಾ ಇದ್ದೀನಿ, ಸ್ವಲ್ಪ ಅರ್ಥ ಮಾಡ್ಕೊ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಓ ನೀವು ಹಾಗೆ ಹೇಳ್ತಾ ಇದ್ದೀರಾ, ಅದು ಒಂದು ಸರ್ತಿ ನಾವು ಓವರಾಗಿ ಸಂತೋಷ ಆಗಿದ್ದಕ್ಕೆ ಈಗ ನಿಮ್ಮ ಹೊಟ್ಟೆಯಲ್ಲಿ ನಮ್ಮ ಮಗು ಬೆಳೀತಾ ಇದೆ, ಈಗ ಇಂಥ ಸಮಯದಲ್ಲಿ ಓವರ್ಗೆಲ್ಲ ಸಂತೋಷ ಆಗಬಾರ್ದು ಅಂತ, ಅದು ಒಳ್ಳೆಯದಲ್ಲ ಅಂತ ಚಾರು ಹೊಟ್ಟೆ ಮೇಲೆ ಕೈ ಇಟ್ಟು ಅಲ್ವಾ ಜೂನಿಯರ್ ಅಂತ ಹೇಳಿ ಇಬ್ಬರು ನಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.